ಸರ್ ನಮಸ್ಕಾರ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಹೊನ್ನಾಳಿಯಿಂದ ಶುಕ್ರವಾಡಿಗೆ ಹೋಗ್ತಕ್ಕಂಥ ರೋಡು ಹೊನ್ನಳ್ಳಿ ಸರ್ವೆ ನಂಬರ ನಮ್ಮ ಸರ್ವೆ ನಂಬರಲ್ಲಿ ರೋಡ್ ಇಲ್ಲ ಅಂತ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಮ ಇವತ್ತು ರೋಡ ಸಂಪೂರ್ಣವಾಗಿ ಜೆ ಸಿ ಬಿ ಹಚ್ಚಿ ಸರ್ವನಾಶ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಎರಡು ಸಲ ಡಾಂಬರೀಕರಣ ಆಗಿ ಮೂರನೇ ಸಲ ಡಾಂಬರೀಕರಣಕ್ಕೆ ಇವತ್ತು ತಡೆ ಹಿಡಿಸಿದ್ದಾರೆ. ನಾವು ಲೋಕಸಭಾ ಚುನಾವಣೆ ಬಹಿಷ್ಕಾರ ಮಾಡಿದಾಗ ಎ ಸಿ ಅವರಾಗಲಿ, ಡಿ ಸಿ ಅವರಾಗಲಿ, ತಹಸೀಲ್ದಾರ್ ಅವರಾಗಲಿ, ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ಬಂದು ನಿಮ್ಮ ಗ್ರಾಮಕ್ಕೆ ನಾವು ರೋಡಿನ ವ್ಯವಸ್ಥೆ ಕಲ್ಪಿಸಿಕೊಡ್ತೀವಿ, ನೀವು ಇವತ್ತು ಲೋಕಸಭಾ ಚುನಾವಣೆ ಬಹಿಷ್ಕಾರ ಮಾಡಬೇಡಿ, ಇದು ಕೈ ಬಿಡಿ ಅಂತ ಹೇಳಿ ಅವ್ರು ಕೇಳಿದಾಗ, ಆಯ್ತು ಸರ್, ನಮಗೆ ನ್ಯಾಯ ಒದಗಿಸಿಕೊಟ್ರೆ ಸಾಕು, ನಮಗೆ ಬೇರೆ ನಮಗೆ ಬೇಕಾಗಿಲ್ಲ, ನಮಗೆ ನ್ಯಾಯ ಬೇಕು ಸರ್, ನಮಗೆ ನ್ಯಾಯ ಕೊಡ್ದಿ ಕೊಡ್ರಿ ಅಂತ ಮಾತು ನಾವು ಕೇಳಿದಾಗ, ಆಗಲಿ ನಿಮಗೆ ನ್ಯಾಯ ನಾವು ಚುನಾವಣೆ ಆದ ನಂತರ ತಕ್ಷಣ ನಿಮಗೆ ಪರಿಹಾರ ಮಾಡಿಕೊಡ್ತೀವಿ ಅಂತ ಹೇಳಿ ಇಲ್ಲಿವರೆಗೂ ಇವತ್ತನ ಯಾವ ಸಂಬಂಧಪಟ್ಟ ಅಧಿಕಾರಿಗಳು ಬರ್ತಾ ಇಲ್ಲ. ನಾವು ಇದು ರೋಡ್ ಹೊಡೆದಿದ್ದಾರೆ ಅಂತ ಹೇಳಿ ನೂರ ಎಂಟು ಸಲ ಅವ್ರ ಗಮನಕ್ಕೆ ತಂದು ಮನವಿ ಪತ್ರ ಕೊಟ್ಟು ಕಳಕಳಿಯಿಂದ ಕೇಳ್ಕೊಂಡ್ರು ಕೂಡ ಯಾವುದೇ ಅಧಿಕಾರಿಗಳು ಬಂದು ಇಲ್ಲಿವರೆಗೆ ತನ್ನ ಕ್ರಮ ತಗೊಂಡಿಲ್ಲ. ಅವರು ಜೆ ಸಿ ಬಿ ಹಚ್ಚಿ ಸಂಪೂರ್ಣವಾಗಿ ಅದು ಸ್ಟೇ ನಮ್ಮ ಪರವಾಗಿ ಇದ್ರು ಕೂಡ ಇವತ್ತ ತಹಸೀಲ್ದಾರ್ ದಂಡಾಧಿಕಾರಿಗಳಿಗೆ ಹೋಗಿ ಕೇಳಿದ್ರ, ಡಿ ಸಿ ಅವ್ರಿಗೆ ಹೋಗಿ ಕೇಳಿದ್ರ, ಎ ಸಿ ಅವ್ರಿಗೆ ಹೋಗಿ ಕೇಳಿದ್ರ ಅದು ಕೋರ್ಟ್ ಮೆಟ್ಟಿಲೇರಿದೆ, ಅದು ಕೋರ್ಟ್ನಲ್ಲಿದೆ, ಅದು ಯಾರು ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಸ್ಟೇ ಇದ್ದಾಗ ನಮಗೆ ಏನು ಮಾಡಕ್ಕೆ ಹಾಕಿಲ್ಲ. ಅವರು ಜೆ ಸಿ ಬಿ ಹಚ್ಚಿ ಇವತ್ತು ಸಂಪೂರ್ಣವಾಗಿ ರೋಡ್ ಸರ್ವನಾಶ ಮಾಡಿದಾಗ ಸಂಬಂಧಪಟ್ಟ ಅಧಿಕಾರಿಗಳು ಏನು ಮನ್ಕೊಂಡಿದ್ದಾರೆ ಅಂತ ಸರ್? ಮಲ್ಕೊಂಡಿದಾರ, ನಿದ್ರೆಯಲ್ಲಿ ಇದ್ದಾರ? ಎರಡು ಸಾವಿರ ಪಬ್ಲಿಕ್ ಇರ್ತಕ್ಕಂಥ ಮತದಾರರು ಇರ್ತಕ್ಕಂಥ ಗ್ರಾಮಕ್ಕೆ ಇವತ್ತು ಅನ್ಯಾಯ ಆದ್ರ ಸಾಕಷ್ಟು ಸಲ ಇವರು ಎದುರುಗಡೆ ಬಂದು ಉಡಿ ಒಡ್ಡಿ ನ್ಯಾಯ ಕೇಳಿದಾಗ ನ್ಯಾಯ ಕೊಡ್ತಾ ಇಲ್ಲ ಅಂದ್ರ ಇಂಥ ಅಧಿಕಾರಿಗಳು, ಈ ಅಧಿಕಾರಿಗಳಿಂದ ಇವತ್ತು ನಮ್ಗೆ ಅನ್ಯಾಯ ನ್ಯಾಯ ನ್ಯಾಯ ಸಿಗ್ತಾ ಇಲ್ಲ. ಇವತ್ತು ನಮ್ಗೆ ಅನ್ಯಾಯ ಆಗಿದೆ, ಸಂಪೂರ್ಣವಾಗಿ ಅನ್ಯಾಯವಾಗಿದೆ. ಇವತ್ತು ಜಿಲ್ಲಾಧಿಕಾರಿಗಳಾಗ್ಲಿ, ಇವತ್ತು ಎ ಸಿ ಅವರಾಗ್ಲಿ, ಚುನಾವಣೆ ಅಧಿಕಾರಿಗಳು ಕೂಡ ಅವಾಗ ಅವಾಗ ನಮಗೆ ಭರವಸೆ ಕೊಟ್ಟಿದ್ದಾರೆ. ಇಲ್ಲಿವರೆಗೆ ಯಾರು ನಮ್ಮ ಕ್ರಮ ನಮ್ಮ ಭರವಸೆಗಳನ್ನು ಈಡೇರಿಸ್ತಾ ಇಲ್ಲ. ಒಂದು ವೇಳೆ ಒಂದು ತಾರೀಕಿನ ಒಳಗಾಗಿ ಒಂದು ಇವರು ನಮಗೆ ನ್ಯಾಯ ಒದಗಿಸಿ ಕೊಡದೇ ಹೋದ್ರೆ ಎರಡನೇ ತಾರೀಕು ಮೂರನೇ ತಾರೀಕಿಗೆ ಇನ್ನೊಂದು ಪತ್ರಕರ್ತರ ಮುಖಾಂತರ ಬಂದು ನಾವು ಮ ಇನ್ನೊಂದು ಮನವಿ ಪತ್ರ ಕೊಟ್ಟು ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ಉಪವಾಸ ಸತ್ಯಾಗ್ರಹ ಖಂಡಿತವಾಗಿ ಮಾಡ್ತೀವಿ. ನಮ್ ನಮಗೆ ನ್ಯಾಯ ಎಲ್ಲಿವರೆಗೆ ಸಿಗಲ್ಲ ಅಲ್ಲಿವರೆಗೆ ನಾವು ಅಲ್ಲಿ ಕದಡಲ್ಲ ಸರ್. ನಮಗೆ ಗೋಲಿ ಹಾಕಿ ಹೊಡೆದ್ರು ಕೂಡ
ಯಾಕೆ ಯಾಕೆ ರೀತಿಲಿ ನಿಮ್ ಜೊತೆ ಅನ್ಯಾಯ ಆಗ್ತಾ ಇದೆ? ಯಾವ್ದಾದ್ರು ಕೈವಾಡ ಇದೆನಾ ಅಂತ ಇದರಲ್ಲಿ?
ನಾವು ಈಗ ಕೈವಾಡ ಯಾರು ಹೇಳಲ್ಲ ಸರ್. ನಾವು ಯಾವ ಇವತ್ತ ರಾಜಕಾರಣಿ, ಆ ರಾಜಕಾರಣಿ ಆಗ್ಲಿ, ಈ ರಾಜಕಾರಣಿ ಆಗ್ಲಿ, ಆ ಶಾಸಕರಾಗ್ಲಿ, ಈ ಶಾಸಕರಾಗ್ಲಿ, ಅವರು ಈಗ ನಾವು ರಾಜಕಾರಣಿ ಇದ್ರೊಳಗೆ ಬಯಸೋದು ಬೇಡ. ನಮಗೆ ಸರ್ಕಾರ ಜೊತೆ ಹೋರಾಟ ಅದ. ನಮ್ಗೆ ಆ ರಾಜಕಾರಣಿನೂ ಬೇಕಾಗಿಲ್ಲ, ಈ ರಾಜಕಾರಣಿನೂ ಬೇಕಾಗಿಲ್ಲ. ರಾಜಕಾರಣಿಯಿಂದ ದೂರ ಉಳಿದಿದೀವಿ ನಾವು.
ಸರ್, ಕೋರ್ಟ್
ಕೋರ್ಟ್ ಇವತ್ತ ಸರ್, ನಮ್ ಕೋರ್ಟ್ ಸ್ಟೇ ಇದ್ರು ಕೂಡ ನಾವು ಇವತ್ತ ಅಧಿಕಾರಿಗಳಿಗೆ ಇವತ್ತು ಡಿ ಸಿ ಅವ್ರಿಗೆ ಕೇಳಿ ಎ ಸಿ ಅವ್ರಿಗೆ ಕೇಳಿದಾಗ ಅವ್ರು ಏನ್ ಹೇಳ್ತಾರೆ, ಕೋರ್ಟ್ ಮೆಟ್ಟಲಿದೆ, ಕೋರ್ಟ್ ನಲ್ಲಿ ಇದೆ, ಯಾರು ಏನು ಮಾಡಕ್ಕಾಗಲ್ಲ ಅಂತ ಹೇಳ್ತಾರ. ಇವತ್ತು ಅದು ಕೋರ್ಟ್ ನಲ್ಲಿ ಇದ್ದಾಗ ಕೋರ್ಟ್ ನ್ಯಾಯ ಉಲ್ಲಂಘನೆ ಮಾಡ್ಕಿಸಿಂದ ಜೆ ಸಿ ಬಿ ಹಚ್ಚಿ ಹೊಡೆದಾಗ ಇವತ್ತು ಕೋರ್ಟ್ನು ಕೂಡ ಏನ್ ಕಣ್ಣು ಮುಚ್ಚಿ ಕೂತಿದೆ ಏನು ಸರ್? ನ್ಯಾಯಾಧೀಶರನ್ನು ಇದ್ರ ಬಗ್ಗೆ ಕಣ್ಣು ಮುಚ್ಚಿದಾರ? ಅವ್ರ ಗಮನಕ್ಕಿಲ್ವಾ? ನಮಗೆ ಅನ್ಯಾಯ ಆಗಿದೆ ಸರ್ ಇದು. ಇವತ್ತು ಕೋರ್ಟ್ ಮುಖಾಂತರ ಆಗ್ಲಿ, ಇವತ್ತು ಇವತ್ತಿಲ್ಲ ನಾಳೆ ಆಗ್ಲಿ, ನಮ್ಮ ಹೋಲಕ ಬರ್ಲಿಕ್ಕ ದಾರಿ ಅನಾನುಕೂಲತೆ ಇದ್ರ ಇವತ್ತು ನಮ್ಮಲ್ಲಿ ಸರ್ ಮೊನ್ನೆ ಒಂದು ಆರ್ ಆರು ವರ್ಷದ ಮಗುವಿಗೆ ಒಂದು ಹಾವು ಕಚ್ಚಿತ್ತು. ಈಗ ಈ ಹೊನ್ನಾಳಿಯಿಂದ ಶುಕ್ರವಾಡಿ ಆಳಂದಕ್ಕೆ ನಾವು ಬರ್ಬೇಕಾದ್ರೆ ಏಳು ಕಿಲೋಮೀಟರ್ ಸರ್, ಓನ್ಲಿ ಏಳು ಕಿಲೋಮೀಟರ್.
ನಾವು
ನಾವು ಇಪ್ಪತ್ತೈದು ಕಿಲೋಮೀಟರ್ ಸುತ್ತ ಹಾಕಿ ಬರಬೇಕು. ಒಂದು ವಿಷ ವಿಷಕಾರಿ ಹಾವು ಸಣ್ಣ ಕೂಸಿಗೆ ಕಚ್ಚಿದಾಗ ಅದ್ರ ಪ್ರಾಣ ಹೆಂಗ ನಾವು ಕಾಪಾಡ್ಕೊಂಡಿವಿ ಅಂದ್ರೆ ಆ ಭಗವಂತನ ಆಶೀರ್ವಾದದಿಂದ ಆ ಮಗು ಇವತ್ತ ನಮ್ಮ ಬಚಾವಾಯ್ತು ಸರ್. ಮೊನ್ನೆ ಒಂದು ಟೂ ವೀಲರ್ಸ್ ಮೇಲೆ ನಮ್ಮೂರದೇ ಮುಖಂಡರಾಗಿರ್ತಕ್ಕಂಥ ಹಿರಿಯರು ಶಾಂತಪ್ಪ ಮಾಲಿ ಪಾಟೀಲ್ ಅಂತೇಳಿ ಟೂ ವೀಲರ್ಸ್ ಮೇಲೆ ಹೋಗೋ ಹೊತ್ನಾಗ ಬಿದ್ದು ಇವತ್ತು ಮೊಳಕಾಲ್ ಮುರ್ಕೊಂಡಿದ್ದಾರೆ. ಇದೇ ಪಿ ಜಿ ಶಾನ್ ಬಲ್ಲಿ ಇವತ್ತು ಹಾಸ್ಪಿಟ್ಲ್ನಲ್ಲಿ ಇದ್ದು ಇವತ್ತು ಅದು ಪೇಷಂಟ್ ಮನ್ಯಾಗ ಇದೆ ಸರ್.
ಈಗ ನೀವು ಊರ್ದವ್ರು ಏನ್ ನಿರ್ಧಾರ ಮಾಡ್ಯಾರ?
ನಾವು ಊರ್ದವ್ರು ಏನಿಲ್ಲ ಸರ್, ನಮ್ಗೆ ನ್ಯಾಯ ಸಿಗ್ಬೇಕು, ನಮ್ಗೆ ಅದು ರೋಡ್ ಮಾಡಿಸ್ಕೊಡ್ಬೇಕು. ಅವ್ರಿಗೆ ಇವತ್ತ ಏನು ತಪ್ಪಿಸ್ತಾರ, ಕೋರ್ಟ್ ಉಲ್ಲಂಘನೆ ಮಾಡಿ ಕಾನೂನು ಉಲ್ಲಂಘನೆ ಮಾಡಿ ಕಿಸಿಂದ ಏನು ಬಂದಿದಾರ ಅಂತವ್ರಿಗೆ ಶಿಕ್ಷೆ ಆಗ್ಲೇಬೇಕು ಸರ್. ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಅಲ್ಲಿವರೆಗೆ ನಾನು ಹೋರಾಟ ಬಿಡೋದಿಲ್ಲ.
ತಮ್ಮ ಹೆಸರು ಸರ್?
ಮಲ್ಲಯ್ಯ ಹಣಮಯ್ಯ ಗೊತ್ತಿದಾರ ಸರ್.